ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಸಹನಾ. ಫ್ರೆಂಡ್ಸ್, ಇದು ಬಂದುಬಿಟ್ಟು ನನ್ನ seven days challenge ಆಗಿರುತ್ತೆ. ಅಂದರೆ ನಿನ್ನೆ ಫ್ರೈಡೇಯಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದು ಬಂದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಫ್ರೈಡೇ ಟು ಥರ್ಸ್ಡೇವರೆಗೂ ಸೆವೆನ್ ಡೇಸ್ ಆಗುತ್ತೆ. ಸೊ ಫ್ರೈಡೇಯಿಂದ ಹಬ್ಬ ಬರುತ್ತೆ ಅಲ್ವಾ, ಸೊ ಹಾಗಾಗಿ ಟೂ ಡೇಸ್ ಗ್ಯಾಪ್ ಆಗೋಗ್ಬಿಡುತ್ತೆ. ಸೊ ಅಲ್ಲಿವರೆಗೂ ಸೆವೆನ್ ಡೇಸಲ್ಲಿ ಎಷ್ಟಾಗುತ್ತೆ ಅಷ್ಟು ಡಯಟ್ ಪ್ಲ್ಯಾನ್ ಮಾಡೋಣ. ಬಟ್ ಈ ಸಲ ಡಯಟ್ ಪ್ಲ್ಯಾನ್ ಚೇಂಜ್ ಆಗಿದೆ. ಸೊ ಇದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತೂ ಅಲ್ಲ. ಸೊ ಜಸ್ಟ್ ಅದೇ ಥರನೇ ಲೈಕ್ ಸಿಮಿಲರ್ ಇದೆ. ಬಟ್ ಇದು Indian diet plan ಆಗಿರುತ್ತೆ ನಂದು. ಸೊ ಲಾಸ್ಟ್ ಟೈಮ್ ಥರ ಏನು ಟ್ವೆಂಟಿ ಡೇಸ್ ಚಾಲೆಂಜ್ ಮಾಡ್ಕೊಂಡ್ವಲ್ವ, ಸೊ ಆ ಅದು ಆ ಥರ ಇಲ್ಲ. ಸೊ ಇದು ಡಿಫ್ರೆಂಟ್ ಆಗಿದೆ, ಸೆವೆನ್ ಡೇಸ್ ಅಲ್ವಾ. ಸೊ ಹಾಗಾಗಿ ನಮ್ಮ ದೇಹಕ್ಕೆ ಬೇಕಾಗಿರೋದು ಏನು, ನಮಗೆ ಡಯಟಲ್ಲಿ ಏನು ಕಾರ್ಬೋಹೈಡ್ರೇಟ್ಸು, ಪ್ರೋಟೀನ್ಸ್ ಬೇಕು, ಫ್ಯಾಟ್ಸ್ ಬೇಕು, ಏನು ಏನು ಲಿಮಿಟಾಗಿ ಒಂದು ಲೋ ಕ್ಯಾಲೋರೀಸಲ್ಲಿ ನಾವು ಫುಡ್ನ ತೊಗೊಳ್ಬೇಕು. ಸೊ ಆ ಥರ ನಮ್ಮ ಡಯಟ್ ಪ್ಲ್ಯಾನ್ ಚೇಂಜ್ ಆಗಿದೆ ಸೆವೆನ್ ಡೇಸಲ್ಲಿ. ಸೊ ಅದು ಹೇಗಾಗುತ್ತೆ ಅಂತ ಅನ್ನೋದನ್ನು ನೋಡೋಣ. ಹಾಗೆ ಬಂದು ಇವತ್ತು ಮಾರ್ನಿಂಗು ಒಂದು ಲೋಟ ಬಿಸಿನೀರು ತೊಗೊಂಡಿದ್ದೀನಿ. ಸೊ ಸೆವೆನ್ ಡೇಸ್ ಚಾಲೆಂಜಲ್ಲಿ ಆಲ್ರೆಡಿ ನಾನು ವೆಯ್ಟ್ನ ತೋರಿಸಿದ್ದೆ, ನಾನು ಸಿಕ್ಸ್ಟಿ ಸಿಕ್ಸ್ ಪಾಯಿಂಟ್ ಫೈವ್ ಇದ್ದೆ. ಸೊ ಅದೇ ವೆಯ್ಟಿಂದ ಈಗ ಎಷ್ಟಾಗುತ್ತೆ ಅಷ್ಟು ನೋಡೋಣ, ಸೆವೆನ್ ಡೇಸಲ್ಲಿ ಕಂಪ್ಲೀಟ್ ಮಾಡೋಣ. ಬಟ್ ಡಯಟ್ ಪ್ಲ್ಯಾನ್ ಚೇಂಜ್ ಆಗಿದೆ, ಈ ಥರ ಒಂದು ಡಯಟ್ ಪ್ಲ್ಯಾನನ್ನು ಮಾಡೋಣ ಅಂತ ಹೇಳಿಬಿಟ್ಟು ಚೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಮಾರ್ನಿಂಗ್ ನಾನು ಒಂದು ಲೋಟ ಬಿಸಿನೀರನ್ನ ಕುಡಿದಿದ್ದೀನಿ. ಅದಾದಮೇಲೆ ಡಿಟಾಕ್ಸ್ ಡ್ರಿಂಕನ್ನು ತಗೊಳ್ತಿದ್ದೀನಿ. ಸೊ ಇದಕ್ಕೆ ಬಂದುಬಿಟ್ಟು ಒಂದು ಒಂದು ಸ್ವಲ್ಪ ಕಾಲು ಭಾಗದಷ್ಟು ಬೀಟ್ರೋಟು ಮತ್ತು ಅರ್ಧ ಕ್ಯಾರೆಟು, ಹಾಗೆ ಸ್ವಲ್ಪ ಶುಂಠಿ ತಗೊಂಡಿದ್ದೀನಿ, ಒಂದು ಲೆ ಹಾಫ್ ಲೆಮನ್ ತಗೊಂಡಿದ್ದೀನಿ. ಸೊ ಇದಿಷ್ಟೇ ಸಾಕು, ಇನ್ನೇನು ಬೇಡ. ಕುಡಿಯೋದಕ್ಕೆ ಮಾತ್ರ ಸಖತ್ ಟೇಸ್ಟಾಗಿರುತ್ತೆ. ಸೊ ಇದನ್ನು ಒಂದು ಜಾರ್ಗೆ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಸ್ವಲ್ಪ ನೀರನ್ನ ಹಾಕ್ಕೊಂಡು ರುಬ್ಕೊಳ್ಬೇಕು. ಇಲ್ಲಿ ನೋಡಿ ಸೋಸ್ತಾ ಇದ್ದೀನಲ್ವಾ, ನಾನು ಜರಡಿ ಹಿಡಿತಾ ಇದ್ದೀನಿ. ಈ ಪಲ್ಪ್ ಏನಿದೆ, ಈ ಪಲ್ಪನ್ನು ಪೂರನ ಹಾಕ್ಕೊಳ್ಬಾರ್ದು ನಾವು, ಇದು ಮೇಯ್ನ್ ಇಂಪಾರ್ಟೆಂಟು. ಸೊ ಪಲ್ಪ್ ಇದೆಯಲ್ವಾ, ಸೊ ಪಲ್ಪನ್ನು ಪೂರ್ತಿ ಹಾಕ್ಕೋಬೇಡಿ. ಇದರಲ್ಲಿ ಫಿಫ್ಟಿ ಪರ್ಸೆಂಟ್ ಅಂದರೆ ಎಷ್ಟು ಪಲ್ಪ ಬಂದಿರುತ್ತೋ ಅದರಲ್ಲಿ ಅರ್ಧ ಹಾಕ್ಕೊಂಡ್ರೆ ಸಾಕು, ಇಲ್ಲ ಕಾಲು ಭಾಗ ಹಾಕ್ಕೊಂಡ್ರು ಏನೂ ಪ್ರಾಬ್ಲಮ್ ಇಲ್ಲ, ಅರ್ಧ ಹಾಕ್ಕೊಂಡ್ರು ಸಾಕು. ಅದು ಅರ್ಧನ ಮಾತ್ರ ಪಲ್ಪ್ನ ನಾವು ಅದರೊಳಗಡೆ ಕಂಪ್ಲೀಟಾಗಿ ತಿನ್ಕೊಳ್ ಕುಡಿಬೇಕು, ಫುಲ್ಲು ಕುಡಿಯೋದು ಅವಶ್ಯಕತೆ ಇಲ್ಲ. ಸೊ ಈ ಥರ ನೀರು ಮಾತ್ರ ಸೋಸ್ಕೊಂಡ್ಬಿಟ್ಟು ನೋಡಿ, ಇದರಲ್ಲಿ ಅರ್ಧ ಮಾತ್ರ ನಾನು ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡ್ಬಿಟ್ಟು ಬೇಕು ಅಂದರೆ ನೀರನ್ನ ಸೇರಿಸ್ಕೊಳ್ಬೋದು. ಇದಕ್ಕೆ ಹಾಫ್ ಲೆಮನನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಟೇಸ್ಟ್ ಮಾತ್ರ ತುಂಬಾ ಸಖತ್ತಾಗಿರುತ್ತೆ. ಸೊ ಯಾವುದೇ ಕಾರಣಕ್ಕೂ ನಮಗೆ ಹಸಿವು ಅಂತಲೇ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಪ್ಲ್ಯಾನ್ ಮಾಡಿ ನೋಡಿ, Indian diet plan ಸಖತ್ತಾಗಿರುತ್ತೆ ಮಾತ್ರ. ಹಾಗೆಯೇ ಬಂದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬಗ್ಗೆ ಎಷ್ಟು ಗೊತ್ತಿದೆ, ಸೊ ನನಗೆ ಗೊತ್ತಿರೋಷ್ಟು ನಾನು ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ಹೇಳಿದ್ರೆ ಮಧ್ಯಂತರ ಉಪವಾಸ ಅಂತಲೂ ಕರಿತೀವಿ ನಾವು ಅದನ್ನು. ಇದು ಬಂದುಬಿಟ್ಟು ನಾವು ಹೇಗೆ ಅಂತ ಹೇಳಿದ್ರೆ ಟೈಮ್ ಜೊತೆಗೆ, ಸಮಯದ ಜೊತೆಗೆ ನಾವು ಉಪವಾಸನೂ ಮಾಡಿಕೊಂಡು ಸಮಯ ಜೊ ಸಮಯದ ಜೊತೆಗೆ ನಾವು ತಿನ್ಕೊಳ್ಳೋದು, ಆಹಾರನ ತಿನ್ಕೊಳ್ಳೋದು ಅಂತ ಹೇಳಿ ಅರ್ಥ.
ಇದನ್ನು ನಾವು ಈ ಬ್ಯುಸಿ ಶೆಡ್ಯೂಲ್ನಲ್ಲಿ ನಾವು ಎಕ್ಸಸೈಸ್ ಮಾಡ್ಕೊಂಡಾಗಲಿ, ಇಲ್ಲ ಟೆನ್ಷನ್ ಕಮ್ಮಿ ಮಾಡ್ಕೊಂಡಾಗಲಿ ಈ ಥರ ಡಯಟ್ ಪ್ಲ್ಯಾನಿಂಗ್ ಎಲ್ಲ ಮಾಡ್ಕೊಳ್ಳೋದಕ್ಕಾಗಲ್ಲ. ಸೊ ಈ ಥರ ಕೆಲವ್ರಿಗೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತೂ ಮಾಡೋದಕ್ಕಾಗಲ್ಲ ಈ ಬ್ಯುಸಿ ಶೆಡ್ಯೂಲ್ನಲ್ಲಿ. ಸೊ ಹಾಗಾಗಿ ಈ ಥರ ಇಂಡಿಯನ್ ಪ್ಲ್ಯಾನ್ ಡಯಟ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಹಾಗೆ ಬಂದುಬಿಟ್ಟು ಮುಂದೆ ಹೇಳ್ತಾ ಹೋಗ್ತೀನಿ. ಈಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿಬಿಟ್ಟು ಈ ಥರ ಒಂದು ಏನು ಮಲ್ಟಿಗ್ರೈನ್ ದೋಸಾನ ಮಾಡ್ಕೊಂಡಿದ್ದೆ. ತುಂಬ ಅಂದರೆ ತುಂಬ ಸಖತ್ತಾಗಿತ್ತು. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೆ ಅಂತ ಹೇಳಿದ್ರೆ, ಹಿಂದಿನ ದಿನ ರಾತ್ರಿಯೇ ಇದನ್ನು ರೆಡಿ ಮಾಡ್ಕೊಂಡಿದ್ದು. ಅಳತೆ ಜೊತೆಗೇ ತೋರಿಸ್ತಾ ಇದ್ದೀನಿ. One and half one bowl ಮತ್ತು ಹಾಫ್ ಬೌಲು, ಒಂದೂವರೆ ಕಪ್ಪಷ್ಟು ನಾವು ಅಕ್ಕಿನ ತೊಗೊಂಡಿದ್ದೀವಿ. ವೈಟ್ ರೈಸ್ ನೀವು ಯಾವ್ದು ಬೇಕಾದರೂ ತೊಗೊಳ್ಬೋದು. ಹಾಗೆಯೇ ಹಾಫ್ ಬೌಲಷ್ಟು ಹೆಸ್ರು ಬೇಳೆನ ತೊಗೊಂಡಿದ್ದೀನಿ. ಇನ್ನು ಹಾಫ್ ಬೌಲು ಮಸೂರ್ ದಾಲ್ ತೊಗೊಂಡಿದ್ದೀನಿ. ಇನ್ನು ಹಾಫ್ ಬೌಲು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ಇದಿಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ತ್ರೀ ಟೈಮ್ಸ್ ಆದ್ರು ನೀಟಾಗಿ ವಾಶ್ ಮಾಡಬೇಕು ಫ್ರೆಂಡ್ಸ್. ನೆನೆ ಹಾಕೋದಕ್ಕಿಂತ ಮುಂಚೆ ಅದರಲ್ಲಿ ಕಸ ಅದು ಇದು ಪೌಡರ್ ಏನೇನೋ ಹಾಕಿರ್ತಾರಲ್ವ, ಸೊ ಅದೆಲ್ಲ ಹೋಗೋದನ್ನ ತ್ರೀ ಟೈಮ್ಸ್ ವಾಶ್ ಆದಮೇಲೆ ಇದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ರಾತ್ರಿ ಪೂರ ನೆನೆಸಿಡೋದು. ಹಾಗೆ ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ ಕೂಡ ಹಾಕಿದ್ದೀನಿ ನಾನು. ಅದೇನಂತ ಹೇಳಿದ್ರೆ ತೊಗರಿಬೇಳೆ. ಅದನ್ನು ಕೂಡ ಹಾಫ್ ಬೌಲಷ್ಟು ನಾವು ಹೆಸ್ರುಬೇಳೆ, ಉದ್ದಿನಬೇಳೆ ಹಾಗೆ ಮಸೂರ್ ದಾಲ್ ಏನು ತೊಗೊಂಡಿರ್ತೀವಿ ಅದೇ ಅಳತೆ ಮೇರೆಗೆ ತೊಗರಿಬೇಳೆನೂ ತೊಗೊಳ್ಬೇಕು. ತೊಗರಿಬೇಳೆನ ನಾವು ಮನೆಯಲ್ಲೇ ಬೆಳೆದಿರೋದಲ್ವ, ಸೊ ಹಾಗಾಗಿ ಸಿಪ್ಪೆ ಅದರಲ್ಲಿ ಬಿಟ್ಟಿಲ್ಲ. ನೀವು ಅಂಗಡೀಲಿ ತೊಗೊಂಬರೋದಾದರೆ ಅದರಲ್ಲಿ ಸ್ಲಿಪ್ ಸಿಪ್ಪೆಗಳು ಏನೂ ಇರಲ್ಲ ಅಲ್ವಾ, ಸೊ ಡೈರೆಕ್ಟಾಗಿ ನೀವು ಅದಕ್ಕೇ ಮಿಕ್ಸ್ ಮಾಡ್ಕೊಳ್ಬೋದು. ಬಟ್ ನಮ್ಮದು ಮನೆಯದೇ ಆಗಿರೋದ್ರಿಂದ ಇದಕ್ಕೆ ಸ ಚೆನ್ನಾಗಿ ನೀರು ಹಾಕಿ ನೆನೆ ಹಾಕ್ಬಿಟ್ಟು ಸಿಪ್ಪೆನ ಬೆಳಗ್ಗೆ ತಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸಪ್ರೇಟಾಗಿ ಇದನ್ನು ನೆನೆ ಹಾಕಿದ್ದೆ. ಸೇಮ್ ಟು ಸೇಮ್ ರೇಷಿಯೋಸ್ನ ತಗೊಳ್ಳೋದು ಇದಕ್ಕೆ. ಸೊ ನೀವು ಅಂಗಡಿದು ಯೂಸ್ ಮಾಡ್ದು ಅಂತ ಹೇಳಿದ್ರೆ ಅದಕ್ಕೇ ಮುಂಚೆ ಹಾಕಿದ್ರಲ್ವ ಎಲ್ಲ ಇಂಗ್ರೀಡಿಯೆಂಟ್ಸು ಅದಕ್ಕೇ ಹಾಕ್ಕೊಂಡ್ರು ಏನೂ ಪ್ರಾಬ್ಲಮ್ ಇಲ್ಲ. ಸೊ ಮನೆ ಕಾಳಾಗಿರೋದ್ರಿಂದ ನಾನು ಈ ಥರ ಸಪ್ರೇಟ್ ನೆನೆ ಹಾಕ್ತಿದ್ದೀನಿ ಅಷ್ಟೇ. ಇದನ್ನು ಕೂಡ ತ್ರೀ ಟೈಮ್ಸ್ ವಾಶ್ ಮಾಡಿಬಿಟ್ಟು ಈ ಥರ ನೆನೆ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಇಡೋದು. ನೆಕ್ಸ್ಟ್ ಡೇ ಮಾರ್ನಿಂಗಲ್ಲಿ ನೋಡಿ ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು. ಸೊ ನಾನಿದು ಒಬ್ರಿಗೆ ಹಾಕಿರಲಿಲ್ಲ, ತ್ರೀ ಮೆಂಬರ್ಸಿಗೆ ಅಂತ ಹೇಳಿಬಿಟ್ಟು ಅವರಿಗೆ ಸಪ್ರೇಟ್ ನನಗೆ ಸಪ್ರೇಟ್ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಈ ಥರ ಕ್ವಾಂಟಿಟಿಲಿ ಮಾಡ್ಕೊಂಡಿದ್ದೀನಿ. ಇದು ತ್ರೀ ಮೆಂಬರ್ಸಿಗೆ ಕರೆಕ್ಟಾಗಿ ಹೋಗುತ್ತೆ, ಒಂದು ದೋಸೆನೂ ಉಳ್ಕೊಳ್ಳಲ್ಲ. ನೀವು ಒಬ್ಬರಿಗೆ ಹಾಕೋದಾದರೆ ಎಲ್ಲ ಇಂಗ್ರೀಡಿಯೆಂಟ್ಸ್ನು two table spoon two table spoon ಹಾಕ್ಕೊಳ್ಳಿ. ಒಬ್ರಿಗಾದರೆ ಮೂರು ದೋಸೆಗೆ ಟೂ ಟೇಬಲ್ ಸ್ಪೂನ್ಸ್ ಹಾಕ್ಕೊಂಡ್ರೆ ಕರೆಕ್ಟಾಗಿ ಹೋಗುತ್ತೆ, ಓಕೆನಾ?
ಸೊ ಇದೆಲ್ಲದನ್ನು ನೋಡಿ, ಇದು ತೊಗರಿಬೇಳೆನೂ ನೆನೆ ಹಾಕಿದೆ ಅಲ್ವ, ಸಿಪ್ಪೆ ಎಲ್ಲ ಬಿಟ್ಕೊಂಡಿದೆ. ಆದಷ್ಟು ಎಷ್ಟಾಗುತ್ತಷ್ಟು ಸಿಪ್ಪೆನ ತಕ್ಕೊಂಡ್ಬಿಟ್ಟು ಎಲ್ಲದನ್ನು ಮಿಕ್ಸ್ ಮಾಡಿ ಈಗ ರುಬ್ಕೊಳ್ಬೇಕು. ನೀವು ದೋಸೆ ಮಾಡ್ಕೊಳ್ತೀರ ಅಲ್ವಾ, ಮಾಮೂಲಿ ನೆನೆ ಹಾಕ್ಬಿಟ್ಟು ಅದೇ ಥರನೇ ಅದೇ ಕನ್ಸಿಸ್ಟೆನ್ಸಿನಲ್ಲೇ ಇದನ್ನು ಕೂಡ ರುಬ್ಕೊಳ್ಬೇಕು. ಹೋಗಿ ಹಾಗೆ ಬಂದುಬಿಟ್ಟು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬಗ್ಗೆ ಹೇಳ್ತಾ ಇದ್ದೆ ಅಲ್ವಾ. ಸೊ ಇದು ಏನಂತ ಹೇಳಿದ್ರೆ ನಮಗೆ ಸಮಯದ ಜೊತೆಗೆ ಉಪವಾಸನ ಮಾಡಿಕೊಂಡು ತಿನ್ಕೊಳ್ಳೋದು ಅಷ್ಟೇ. ಇದನ್ನು ನಾವು ಸಿಕ್ಸ್ಟೀನ್ is to eight ರೇಷಿಯೋನಲ್ಲಿ ಮಾಡ್ಕೊಳ್ಬೇಕು. ಅಂದರೆ ಹದಿನಾರು ಗಂಟೆ ಉಪವಾಸ ಇದ್ದು ಎಂಟು ಗಂಟೆ ತಿನ್ಕೊಳ್ಳೋದು. ಆ ಆ ಗ್ಯಾಪಲ್ಲಿ ಎಂಟು ಗಂಟೆ ಗ್ಯಾಪಲ್ಲಿ ನಾವು ಅದನ್ನು ಆಹಾರನ ತಿನ್ಕೊಳ್ಬೇಕು. ಮತ್ತು ಬಂದು ಕೆಲವರಿಗೆ ಸ್ಟಾರ್ಟಿಂಗಲ್ಲಿ ಇದು ಪ್ರಾಬ್ಲಮ್ ಆಗುತ್ತೆ, sixteen into is to eight ratio ಮಾಡೋದಕ್ಕೆ ಆಗಲ್ಲ. ಒಂದು ದಿನದಲ್ಲಿ ಎಷ್ಟು ಗಂಟೆ ಇದೆ? ಇಪ್ಪತ್ನಾಲ್ಕು ಗಂಟೆ ಇದೆ. ಸೊ ಅದರಲ್ಲಿ ನಾವು ಹದಿನಾರು ಗಂಟೆನ ಉಪವಾಸ ಮಾಡಿಕೊಂಡು ಎಂಟು ಗಂಟೆನ ಇನ್ನು ತಿನ್ನೋದಕ್ಕೆ ಅಂತ ಹಿಡ್ಕೊಂಡ್ರೆ ಸೊ ಅಲ್ಲಿಗೆ ಟ್ವೆಂಟಿ ಫೋರ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ, ಓಕೆನಾ. ಸೊ ಇದು ಸ್ಟಾರ್ಟಿಂಗಲ್ಲಿ ಕೆಲವ್ರಿಗೆ ಮಾಡೋದಕ್ಕೆಲ್ಲ ಆಗಲ್ಲ. ಆಗ ಏನು ಮಾಡಬೇಕು, ಕೆಲವರು ಟ್ವೆಲ್ is to fourteen ಅಂತ ಹೇಳಿ ಮಾಡ್ಕೊಳ್ಬೇಕು. ಅಂದರೆ ಸ್ಟಾರ್ಟಿಂಗಲ್ಲಿ ಟ್ವೆಲ್ ಅವರ್ಸ್ ಒಳಗಡೆ ತಿನ್ಕೊಳ್ಳೋದು, ಫೋರ್ಟೀನ್ ಅವರ್ಸು ಉಪವಾಸ ಇರೋದು. ಸೊ ನಿಧಾನಕ್ಕೆ ಕ್ರಮೇಣ ದಿನ ದಿನ ಕಳ್ದಂಗೆ ಕಳ್ದಂಗೆ sixteen is to eight ratio ಮಾಡಿಕೊಂಡ್ರೆ ಬೆಟರ್ ಆಗುತ್ತೆ. ಸೊ ಇದು ತುಂಬಾ ತುಂಬ ಒಳ್ಳೆಯದು. ಮತ್ತು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಯಾರೆಲ್ಲ ಮಾಡ್ತಿದ್ದಾರೆ ಅಂದರೆ ಆಗಿನ ಕಾಲದ ಜನ ಇದನ್ನು ಫಾಲೋ ಅಪ್ ಮಾಡ್ತಿದ್ದಾರೆ, ಹೌದಾ? ಹೇಗೆ ಅಂತ ಹೇಳಿದ್ರೆ ಲಾ ಅವಾಗೆಲ್ಲ ಏನೋ ಟಿ ವಿ ಇರಲಿಲ್ಲ, ಮೊಬೈಲ್ ಇರಲಿಲ್ಲ, ಜನಗಳಿಗೆ ಅವ್ರ ಕೆಲಸ ಆಯಿತು, ಅವ್ರ ಮನೆ ಆಯಿತು, ಅವ್ರ ಪಾಡಾಯಿತು. ಸೊ ಈ ಥರ ಇರ್ತಿದ್ರು. ಬೆಳಗ್ಗೆ ತಿಂಡಿ ತಿನ್ಕೊಂಡು ಹೊರ್ಗಡೆ ಕೆಲ್ಸಕ್ಕೆ ಹೋದರು ಅಂದರೆ ಸಂಜೆನೇ ಬಂದು ಅವ್ರು ತಿನ್ಕೊಳ್ತಿದ್ದಿದ್ದು. ಆಮೇಲೇನು ಹಳೆ ಕಾಲದ ಜನ ಎಲ್ಲ ನೈಟು ಬೇಗ ಅಂದರೆ ಬೇಗ ಒಂದು ಏಳು ಗಂಟೆ ಒಳಗಡೆ ಎಲ್ಲನೂ ಊಟ ಮಾಡಿಬಿಟ್ಟು ಎಂಟು ಗಂಟೆ ಒಂಬತ್ತು ಗಂಟೆ ಅಷ್ಟರೊಳಗೆ ಎಲ್ಲ ಮಲ್ಕೊಂಡ್ಬಿಡ್ತಿದ್ರು, ಹೌದಲ್ವಾ? ಸೊ ಈಗ ಹಾಗಲ್ಲ, ಲೇಟ್ ನೈಟು ಊಟ ಮಾಡೋದು, ಲೇಟ್ ನೈಟ್ ಮಲಗೋದು, ಈ ಥರ ಎಲ್ಲ ಮಾಡಿಕೊಂಡು ನಮ್ಮ ದೇಹನ ನಾವೇ ಕೆಡಿಸ್ಕೊಳ್ತಾ ಇದ್ದೀವಿ. ಸೊ ಇಷ್ಟೇ ಅವ್ರಿಗೂ ನಮಗೂ ಇರೋ ಅಂಥ ವ್ಯತ್ಯಾಸ. ಬಟ್ ಅವಾಗಿನ ಕಾಲದಲ್ಲಿ ಏನಿತ್ತು ಅದು ಎಲ್ಲ ಪದ್ಧತಿಗಳು ಈಗ ಟ್ರೆಡಿಷನಲ್ ಆಗಿದೆ, ಅಷ್ಟೇ ವ್ಯತ್ಯಾಸ. ನೀವು ಎಕ್ಸಾಂಪಲ್ ಏನು ಬ್ಲೌಸಸ್ಗಳನ್ನ ನೋಡ್ಬೋದು. ಈಗ ಟ್ರೆಂಡಿಂಗಲ್ಲಿ ಹೆಂಗಿತ್ತು, ಶಾರ್ಟ್ ಎಲ್ಲ ಇತ್ತು, ಸ್ಲೀವ್ಲೆಸ್ ಎಲ್ಲ ಇತ್ತು. ಸೊ ಬಟ್ ಈಗ ಎಲ್ಲ full sleeves, three and three by fourth, so ಈ ಥರ ಎಲ್ಲ ಹೊಲ್ಸ್ಕೊಳ್ತಿದ್ದಾರೆ ಅಲ್ವಾ. ಸೊ ಇಷ್ಟೇ ಚೇಂಜಸ್ಸು, ಜಸ್ಟ್ ಫಾರ್ ಎಕ್ಸಾಂಪಲ್ ಕೊಟ್ಟೆ ಅಷ್ಟೇ ನಾನು ಅದನ್ನು. ಸೊ ಆಗಿನ ಕಾಲದ ಏನಿದೆ ಪದ್ಧತಿ ಅದೇನೇ ಇವಾಗ ಟ್ರೆಡಿಷನಲ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಕೊಡ್ತಿರೋದು. ಸೊ ಆದಷ್ಟು ಇದನ್ನು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಯಾರೆಲ್ಲ ಮಾಡಬಾರ್ದು ಅಂತ ಹೇಳಿದ್ರೆ, ದಯವಿಟ್ಟು ಪ್ರೆಗ್ನೆಂಟ್ ಇರೋರು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಅವ್ರು ಚೆನ್ನಾಗಿ ತಿನ್ಕೊಳ್ಬೇಕು, ಅವರಿಗೆ ಎಲ್ಲದು ಎಲ್ಲ ಫುಡ್ಡು ಬೇಕು. ಸೊ ಹಾಗಾಗಿ ಪ್ರೆಗ್ನೆಂಟ್ ಇರೋ ಅಂಥವ್ರು ಮಾಡೋದಕ್ಕೆ ಹೋಗಬೇಡಿ. ಮತ್ತು ಶುಗರ್ ಬಿ ಪಿ ಇರೋ ಅಂಥವ್ರು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ. ಸೊ ನಾರ್ಮಲಾಗಿರೋ ಅಂಥ ಹ್ಯೂಮನ್ಸ್ಗಳು ಸೊ ಇದನ್ನ ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಫಾಲೋ ಅಪ್ ಮಾಡಿದ್ರೆ ಸೊ ನಮ್ಮ ದೇಹನೂ ಕೂಡ ಏನು ಚೆನ್ನಾಗಿರುತ್ತೆ, ಹೆಲ್ದಿಯಾಗಿ ಕೂಡ ಇರ್ತೀವಿ.
ಏನೋ ಫಿಟ್ಟಾಗಿರ್ತೀವಿ. ಲಾಸ್ಟ್ ಕೊನೆಗಾಲದಲ್ಲಿ ನಾವು ಬೇರೆಯವ್ರಿಗೆ ಹೊರೆ ಆಗಿ ಸಾಯೋದಕ್ಕಿಂತ ಹೆಲ್ದಿಯಾಗಿದ್ದು ಸಾಯೋದು ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಸೊ ಓಕೆ, ಇವಾಗ ಬಂದು ನನ್ನ ದೋಸೆ ಹಿಟ್ಟಿಂದೆಲ್ಲ ರೆಡಿ ಆಗೋಯ್ತು, ಮಲ್ಟಿಗ್ರೇನ್ ದೋಸೆದು. ಸೊ ಅದನ್ನು ಫೈವ್ ಮಿನಿಟ್ಸ್ ರೆಸ್ಟಲ್ಲಿ ಇಟ್ಟಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕಲಸಿ ಎತ್ತಿಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಮತ್ತು ಅದಕ್ಕೆ ಕಾಂಬಿನೇಷನ್ನಾಗಿ ಚಟ್ನಿನ ಮಾಡ್ಕೊಳ್ಬೇಕಲ್ವ, ಹೋಟೆಲ್ ಸ್ಟೈಲ್ ಚಟ್ನಿನ ಮಾಡ್ಕೊತಾ ಇದ್ದೀನಿ ಇವತ್ತು. ಸೊ ಇದಕ್ಕೆ ತೆಂಗಿನಕಾಯಿ ತುರಿನ ಹಾಕ್ಕೊಂಡ್ಬಿಟ್ಟು ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆ ಚೆನ್ನಾಗಿ ಕಪ್ಪಗಾಗೋ ಥರ ಮೆಣಸಿನ್ಕಾಯಿನ ಹುರ್ಕೊಳ್ಬೇಕು. ಮೆಣಸಿನ್ಕಾಯಿನ ಎಷ್ಟು ಚೆನ್ನಾಗಿ ಹುರ್ಕೊಳ್ತೀವಿ ಅಷ್ಟು ಚೆನ್ನಾಗಿ ನಮಗೆ ಚಟ್ನಿ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದಾದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಗೆಯೇ ಪುಟಾಣಿ ಅಂದರೆ ಕಡಲೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಮತ್ತು ಬೆಳ್ಳುಳ್ಳಿ ಸ್ವಲ್ಪ, ಒಂದು ಐದರಿಂದ ಆರು ಎಸಳು ಬೆಳ್ಳುಳ್ಳಿ, ಇಷ್ಟಾದರೆ ಸಾಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನೀರನ್ನ ಸೇರಿಸ್ಕೊಂಡ್ಬಿಟ್ಟು ತೆಳು ಮಾಡ್ಕೊಳ್ಬಾರ್ದು, ಸ್ವಲ್ಪ ಗಟ್ಟಿ ಮಾಡಿಕೊಂಡು ಇದಕ್ಕೆ ಕೊತ್ತಂಬರಿ ಸೊಪ್ಪಿದ್ರೂ ಹಾಕ್ಕೊಳ್ಬೋದು, ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಇರಲಿಲ್ಲ ಅಂತ ಹೇಳಿಬಿಟ್ಟು ಹಾಕಲಿಲ್ಲ ನಾನು. ಸೊ ಇದಕ್ಕೆ ಸ್ವಲ್ಪ ನೀರನ್ನ ಸೇರ್ಕೊಂಡ್ಬಿಟ್ಟು ಗಟ್ಟಿಯಾಗಿ ರುಬ್ಕೊಳ್ಳಿ, ಅಂದರೆ ತರಿ ತರಿಯಾಗಿ ಬರೋ ಥರ ರುಬ್ಕೊಳ್ಳಿ. ಆ ದೋಸೆ ಕಾಂಬಿನೇಷನ್ಗೆ ಚೆನ್ನಾಗಿರುತ್ತೆ. ಸೊ ಮಲ್ಟಿಗ್ರೇನ್ ದೋಸೆನ ಒಂದು ಸಲ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ಅಂದರೆ ನಿಮ್ಮ ಡಯೆಟ್ನಲ್ಲಿ ಇದನ್ನು ಇನ್ಕ್ಲೂಡ್ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಸೊ ಈ ಸಲ ಡಯೆಟ್ ಪ್ಲ್ಯಾನ್ ಕೂಡ ಚೇಂಜ್ ಮಾಡಿದ್ದೀನಿ. ಓಟ್ಸ್ ರೆಸಿಪೀಸ್ ಯಾವುದೂ ಮಾಡ್ತಾಯಿಲ್ಲ, ಬೇರೆ ಬೇರೆ ಜಸ್ಟ್ ವೆಜಿಟೇಬಲ್ಸ್ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಮಗೆ ಪ್ರೋಟೀನ್ಸು ಬೇಕು, ಕಾರ್ಬೋಹೈಡ್ರೇಟ್ಸು ಬೇಕು, ಫ್ಯಾಟ್ಸ್ ಬೇಕು. ಸೊ ಲೋ ಕ್ಯಾಲೋರಿಲಿ ಏನೇನು ಬೇಕೋ ಅದನ್ನು ಎಲ್ಲದನ್ನು ಈ ಈ ಸಲ ತೊಗೊಳ್ಳೋಣ ಸೆವೆನ್ ಡೇಸಲ್ಲಿ. ಸೊ ಎಷ್ಟು ಚೇಂಜ್ ಆಗುತ್ತೆ ವೆಯ್ಟು ಅನ್ನೋದನ್ನು ನೋಡೋದಕ್ಕೆ ಅಂತ ಹೇಳಿಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಸೊ ನೋಡಿ, ಹೋಟೆಲ್ ಸ್ಟೈಲ್ ಚಟ್ನಿ ಆಲ್ರೆಡಿ ರೆಡಿಯಾಗೋಯ್ತು. ಟೇಸ್ಟ್ ಅಂತೂ ಸಕ್ಕತ್ತಾಗಿತ್ತು, ನನಗಂತೂ ತುಂಬ ಇಷ್ಟ ಆಗೋಯ್ತು. ಸೊ ಈಗ ಒಂದು ತವಾನ ಇಟ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ ದೋಸೆನ ಬಿಡೋದಕ್ಕೆ ಅಂತ ಹೇಳಿಬಿಟ್ಟು. ಸೊ ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳು ಮಾಡಿಕೊಂಡ್ರು ನೀವು ದೋಸೆನ ಹುಯ್ಕೊಳ್ಬೋದು. ನಾನು ಸ್ವಲ್ಪ ಗಟ್ಟಿನ ಮಾಡ್ಕೊಂಡಿದ್ದೆ, ಅಂದರೆ ತ್ರೀ ಮೆಂಬರ್ಸಿಗೆ ಸಾಕಾಗುತ್ತೆ ಅಂತ ಹೇಳಿಬಿಟ್ಟು ಇಷ್ಟೇ ಕನ್ಸಿಸ್ಟೆನ್ಸಿಲಿ ಮಾಡಿಕೊಂಡೆ. ಇದು ನಾನ್ ಸ್ಟಿಕ್ ತವ ಆಗಿರೋದ್ರಿಂದ ಸ್ವಲ್ಪನೂ ಅಂಟ್ಕೊಳ್ಳೋದು ಆ ಥರ ಏನೂ ಇಲ್ಲ. ನಾನು ಆಯಿಲ್ ಫ್ರೀ ಮಾಡ್ಕೊಂಡಿದ್ದೀನಿ, ಸೊ ಆಯಿಲ್ ಏನೂ ಇಲ್ಲ. ಸೊ ನೀವು ಬೇಕಾದರೆ ಆಯಿಲ್ನ ಹಾಕ್ಕೊಳ್ಬೋದು. ಇದು ನಾನ್ ಸ್ಟಿಕ್ ತವ ಅಲ್ವಾ, ಸೊ ಅಂಟ್ಕೊಳ್ಳೋದು ಆ ಥರ ಏನೂ ಆಗಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ಸೊ ನೀವೊಂದ್ಸಲ ನಿಮ್ಮ ಡಯೆಟ್ನಲ್ಲಿ ಇದನ್ನು ಇನ್ಕ್ಲೂಡ್ ಮಾಡ್ಕೊಳ್ಳಿ, ನೀ ತುಂಬ ಚೆನ್ನಾಗಿರುತ್ತೆ. ನಮಗೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ಹೇಳಿದ್ರೆ ನಾವು ಪಸ್ ಪೌಷ್ಟಿಕವಾದಂಥ ಆಹಾರವನ್ನು ತಗೊಳ್ಬೇಕು. ತಗೊಳ್ತೀವಿ, ತಿಂತೀವಿ, ಏನೇನೋ ತಿಂತೀವಿ, ಆ ಥರ ಎಲ್ಲ ಇಲ್ಲ. ಇದು ಮತ್ತು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡೋ ಅಂಥವ್ರು ಜಂಕ್ ಫುಡ್ನ ಅವಾಯ್ಡ್ ಮಾಡಬೇಕು, ಇದು ಮೇಯ್ನ್ ಇಂಪಾರ್ಟೆಂಟ್.
ಹಾಗೆ ಬಂದುಬಿಟ್ಟು ನೀವು ಹೊಟ್ಟೆ ಹಸಿವಾಯಿತು ಅಂತ ಹೇಳಿದ್ರೆ ಜಸ್ಟ್ ನೀರನ್ನ ಕುಡ್ಕೋಬೇಕೇ ಹೊರತು ಬೇರೆ ಯಾವೇ ಯಾವುದೇ ರೀತಿಯ ಪಾನೀಯಗಳನ್ನ ಕುಡಿಯೋ ಹಾಗಿಲ್ಲ, ಆಯಿತಾ? ಸೊ ಆ ಥರ ಪ್ಲ್ಯಾನಿಂಗ್ ಮಾಡಿಕೊಂಡು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡೋವಂಥವ್ರು ಮಾಡ್ಕೊಳ್ಳಿ. ಇದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಲ್ಲ. ಸೊ ನಾವು ಅದು ಸಿಮಿಲರ್ ಅಷ್ಟೇ. ಸೊ ಇದು Indian diet plan ಆಗಿರುತ್ತೆ. ಸೊ ನಾನಿಲ್ಲಿ ಡಿಟಾಕ್ಸ್ ಡ್ರಿಂಕನ್ನು ಕೂಡ ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ ನನ್ನ ಡಯೆಟಲ್ಲಿ. ಹಾಗಾಗಿ ಇದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಲ್ಲ, ಓಕೆನಾ? ಮತ್ತು ಮಾರ್ನಿಂಗು ಯಾವ ಥರ ಬೇಕಾದ್ರೂ ನೀವು ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಕೊಳ್ಳಿ. ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ ಬೀಟ್ರೋಟ್ದು. ಅದಕ್ಕೆ ನೀವು ಟೊಮೊಟೊನೂ ಕೂಡ ಹಾಕ್ಕೊಳ್ಬೋದು. ನನಗೆ ಟೊಮೊಟೊ ಶೀತ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹಾಕ್ಕೊಳ್ಳಿಲ್ಲ. ಆಲ್ರೆಡಿ ಶೀತ ಕೋಲ್ಡ್ ಆಗಿಬಿಟ್ಟಿತ್ತು, ಅದು ಹಂಗಾಗಿ ಹಾಕ್ಕೊಳ್ಳಿಲ್ಲ ನಾನು. ಜಸ್ಟ್ ಕ್ಯಾರೆಟು ಬೀಟ್ರೋಟು ಹಾಕ್ಕೊಂಡೆ. ಬಟ್ ಎ ಬಿ ಸಿದು ಒಂದಿದೆ. ಸೊ ಎ ಬಿ ಸಿದಂತೂ ನನಗೆ ನಿಜ ಕುಡಿಯೋದಕ್ಕೆ ಆಗೋದಿಲ್ಲ. ಕೆಲವರೆಲ್ಲ ತುಂಬ ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಕುಡಿತಾರೆ. ನನಗಂತೂ ಆ ಎ ಬಿ ಸಿ ಜ್ಯೂಸ್ ಅಂತೂ ಆಗೋದೇ ಇಲ್ಲ, ಒಂದು ಗುಕ್ಕು ಕೂಡ ಕುಡಿಯೋದಕ್ಕಾಗಲ್ಲ, ವಾಮಿಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಒಂದಿನ ಸ್ಕಿಪ್ ಮಾಡಿಕೊಂಡು ಜಸ್ಟು ಕ್ಯಾರೆಟು ಮತ್ತು ಬೀಟ್ರೋಟ್ ಮಾತ್ರ ತೊಗೊಂಡು ಮಾಡ್ಕೊಂಡಿದ್ದೆ. ಸೊ ದೋಸೆ ನೋಡಿ ಎಲ್ಲೂ ಅಂಟ್ಕೊಳ್ತಿಲ್ಲ, ಏನೂ ಇಲ್ಲ. ಇನ್ನೂ ಕ್ರಿಸ್ಪಿಯಾಗಿ ಮಾಡ್ಕೊಳ್ಬೋದು, ಇನ್ನೂ ಚೆನ್ನಾಗಿ ಬೇಯಿಸ್ಕೊಂಡು ಏನು ಕ್ರಿಸ್ಪಿಯಾಗಿ ಮಾಡ್ಕೊಳ್ಬೋದು. ಸೊ ನಾನು ಸಾಕು ಅಂತ ಹೇಳ್ಬಿಟ್ಟು ನನ್ನ ಚಿನ್ನಿಮ್ಮನ ಬೇರೆ ಅವಳು ತಿಂತಾಳಲ್ವ, ಸೊ ಹಾಗಾಗಿ ಅವಳಿಗೆ ಸಾಫ್ಟ್ ಇರಲಿ ಅಂತ ಹೇಳ್ಬಿಟ್ಟು ಈ ಥರ ಮಾಡಿಕೊಂಡೆ. ನೋಡ್ತಾ ಇರ್ಬೋದು, ನೋಡೋದಕ್ಕೂ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಕಾಂಬಿನೇಷನ್ ಚಟ್ನಿ ಅಂತೂ ಸಖತ್ತಾಗಿತ್ತು. ಹಾಗೆಯೇ ಮಾರ್ನಿಂಗ್ ಬ್ರೇಕ್ಫಾಸ್ಟು ಮಲ್ಟಿಗ್ರೇನ್ dosa ಆಗೋಯ್ತು. ಅಂದರೆ ಮತ್ತು ಮಿಡ್ ಮಾರ್ನಿಂಗು ಅಂದರೆ ಟ್ವೆಲ್ವ್ ಓ ಕ್ಲಾಕ್ ಟೈಮಲ್ಲಿ ನಾನು ಅನಾನಸ್ನ ತಗೊಂಡೆ, ಪೈನಾಪಲ್ಲು. ನಿಮಗೆ ಯಾವುದಿರುತ್ತೋ ಹಣ್ಣು, ಪಪ್ಪಾಯ ತಗೊಳ್ಬೋದು, ಇಲ್ಲ ದ್ರಾಕ್ಷಿ ತಗೊಳ್ಬೋದು, ಯಾವುದಾದ್ರೂ ಆಯಿತು. ಆಲ್ಟರ್ನೇಟಿವ್ ನಿಮಗೆ ಯಾವುದಿರುತ್ತೆ ಮನೆಯಲ್ಲಿ ಆ ಫ್ರೂಟ್ಸ್ನ ತಗೊಳ್ಳಿ. ಮತ್ತು ಬಂದು ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ಜಸ್ಟ್ ಸಲಾಡ್ನ ಮಾಡ್ಕೊಂಡಿದ್ದೆ. ಸೊ ನನಗೂ ಬೇರೆ ಕೆಲಸ ಇತ್ತು, ಹೊರಗಡೆ ಹೋಗಬೇಕಿತ್ತು ಅಂತ ಹೇಳ್ಬಿಟ್ಟು ಸಲಾಡ್ನ ಮಾಡಿಕೊಂಡೆ. ಇದನ್ನು ನೈಟ್ ಇನ್ಕ್ಲೂಡ್ ಮಾಡ್ಕೊಂಡ್ರೆ ಇನ್ನೂ ಒಳ್ಳೆಯದು. ಸೊ ಈಗ ಕಡಲೆಕಾಳನ್ನ ಹಿಂದಿನ ದಿನವೇ ನಾನು ನೆನೆ ಹಾಕಿದ್ದೆ. ಸ್ವಲ್ಪ ಅಂದರೆ ಒಂದು ಬೌಲಷ್ಟು ಅಷ್ಟೇ, ಅಂದರೆ ಮುಕ್ಕಾಲು ಬೌಲಷ್ಟು ತಗೊಂಡ್ರೆ ನಮಗೆ ಒಂದು ಬೌಲಷ್ಟು ಆಗುತ್ತೆ ಅದು. ಒಬ್ರಿಗಲ್ವ ಮಾಡ್ಕೊಳ್ತಿರೋದು, ಹಾಗಾಗಿ. ಸೊ ಇಷ್ಟೇ ಕ್ಯಾಲೋರೀಸ್ ತಗೊಳ್ಬೇಕು. ನನಗೆ ಕ್ಯಾಲೋರೀಸ್ ಬಗ್ಗೆ ನಾನು ನ್ಯೂಟ್ರಿಷನಿಸ್ಟ್ ಅಲ್ಲ, ಓಕೆ, ಮತ್ತು ಡಯಟಿಷಿಯನ್ ಅಲ್ಲ. ಸೊ ಕ ನನಗೆ ಆ ಥರ ಎಲ್ಲ ಹೇಳೋದಕ್ಕೂ ಆಗಲ್ಲ. ಸೊ ಹಾಗಾಗಿ ಜಸ್ಟ್ ಇದನ್ನ ಹೇಳ್ತಿದ್ದೀನಿ. ನೀವು ನಿಮಗೆ ಕ್ಯಾಲೋರೀಸ್ ಬಗ್ಗೆ ಗೊತ್ತಿತ್ತು ಅಂತ ಹೇಳಿದ್ರೆ ಆ ಥರನೇ ನೀವು ಗ್ರಾಮ್ ಲೆಕ್ಕದಲ್ಲಿ ತೂಕ ಮಾಡಿಕೊಂಡು ಕೂಡ ತಗೊಳ್ಬೋದು. ನಾನು ಮುಕ್ಕಾಲು ಬೌಲಷ್ಟು, ಒಂದು ಬೌಲ್ ಅಷ್ಟೇ ನಾನು ತೊಗೊಂಡಿರೋದು. ಇದಕ್ಕೆ ಒಂದು ಅರ್ಧ ಕ್ಯಾರೆಟ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಪೆಪ್ಪರ್ ಪೌಡರು, ಸ್ವಲ್ಪ ಸಾಲ್ಟು, ಹಾಗೆಯೇ ಒಂದು ಹಾಫು ಲೆಮನ್ನ ಸೇರಿಸ್ಕೊಂಡಿದ್ದೀನಿ. ಟೇಸ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಇನ್ನೂ ಬೇರೆ ಬೇರೆ ವೆಜಿಟೇಬಲ್ಸ್ ನೀವು ಹಾಕ್ಕೊಳ್ಬೋದು. ಸೌತೆಕಾಯಿ ಹಾಕ್ಕೊಳ್ಬೋದು. ಸೌತೆಕಾಯಿ ನನಗೆ ಸ್ವಲ್ಪ ಕೋಲ್ಡ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಅವಾಯ್ಡ್ ಮಾಡ್ತಾಯಿದ್ದೀನಿ. ಸೊ ಇದು ಆಯಿತು ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು. ನೀವು ಸಂಜೆ ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ತೊಗೊಳ್ಳೋದಾದರೆ.
ಎಳ್ನೀರನ್ನ ತಗೊಳ್ಬೋದು ಈ ಟೈಮಲ್ಲಿ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಲೋ ಫ್ಯಾಟ್ ಇರುವಂಥ ಮಿಲ್ಕನ್ನು ಕೂಡ ತಗೊಳ್ಬೋದು. ಅಂದರೆ ಈವ್ನಿಂಗ್ ಸ್ನ್ಯಾಕ್ಸಲ್ಲಿ ಬೇರೇನೂ ಬೇಡ, ಅವಶ್ಯಕತೆ ಇಲ್ಲ. ಮತ್ತು ನೈಟ್ ಡಿನ್ನರ್ಗೆ ಅಂತ ಹೇಳಿಬಿಟ್ಟು ನಾನಿವತ್ತು ಏನು daliya ಕಿಚಡಿನ ಮಾಡ್ಕೊಳ್ತಾ ಇದ್ದೀನಿ. ಗೋಧಿ ನುಚ್ಚಿಂದು ಕಿಚಡಿನ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕಿ, ಏನು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕಿಬಿಟ್ಟು ಸ್ವಲ್ಪ ಸ ಅರ್ಧ ಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ರೋಲ್ಡಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಹಾಕಿಬಿಟ್ಟು ಅರ್ಧ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಎಲೆಕೋಸನ್ನ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಸ್ವಲ್ಪನೇ ಸ್ವಲ್ಪ, ಒಬ್ರಿಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಅಷ್ಟೇ. ಹಾಗೆ ಅರ್ಧ ಹೋಳು ಕ್ಯಾಪ್ಸಿಕಮ್ಮು, ಅರ್ಧ ಕ್ಯಾರೆಟ್, ಇದನ್ನೆಲ್ಲದನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡ್ಬಿಟ್ಟು ಇದನ್ನು ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಎಣ್ಣೆಯಲ್ಲಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಏನಂತ ಹೇಳಿದ್ರೆ ನಮ್ಮ ಡಯೆಟ್ನಲ್ಲಿ ಆದಷ್ಟು ಉಪ್ಪು ಎಲ್ಲ ಕಮ್ಮಿ ಮಾಡಿ ಅಂತ ಹೇಳ್ತಾ ಇರ್ತೀನಿ ನಾನು. ಸೊ ಹಾಗಾಗಿ ನಾನು ಕೂಡ ಸ್ವಲ್ಪ ಉಪ್ಪನ್ನ ಕಮ್ಮಿ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡ್ಬಿಟ್ಟು ಮತ್ತು ಅರಶಿನ ಪುಡಿ, ಇದಕ್ಕೆ ನೀವು ಪೆಪ್ಪರ್ ಪೌಡರು ಮತ್ತು ಗರಂ ಮಸಾಲ, ಸಾಂಬಾರು ಪುಡಿ ಅದು ಎಲ್ಲದನ್ನು ಕೂಡ ಹಾಕ್ಕೊಳ್ಬೋದು. ನಾನು ಏನು ಅದನ್ನು ಸೇರಿಸ್ಕೊಂಡಿಲ್ಲ, ನನಗೆ ಸಾಕಿಷ್ಟೇ ಅಂತ ಹೇಳಿಬಿಟ್ಟು. ಮತ್ತು ಜೀರಿಗೆ ಪೌಡರ್ ಕೂಡ ಹಾಕ್ಕೊಳ್ಬೋದು. ನಾನು ಜೀರಿಗೆ ಹಾಕಿರೋದ್ರಿಂದ ಜೀರಿಗೆ ಪೌಡರ್ ಏನೂ ಹಾಕಿಲ್ಲ, ಜಸ್ಟ್ ಅರಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಸ್ವಲ್ಪ ಕುದಿ ಬಂದಾದಮೇಲೆ ಗೋಧಿ ನುಚ್ಚಿಂದ ಇರುತ್ತಲ್ವ daliya, ಸೊ ಅದನ್ನು ಒಂದು ಟೂ ತ್ರೀ ಟೈಮ್ಸು ವಾಶ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಹಾಗೆಯೇ ನೆನೆ ಬಿಟ್ಬಿಟ್ಟು, ನೆನೆ ಬಿಟ್ರೂ ಆಗುತ್ತೆ, ಇಲ್ಲ ಹಾಗೆ ಹಾಕಿದ್ರೂ ಆಗುತ್ತೆ. ನೋಡಿ ಇವಾಗ ಸ್ವಲ್ಪ ಕುದಿ ಬಂದಿದೆ. ಈಗ ಗೋಧಿ ನುಚ್ಚನ್ನ ಎಷ್ಟು ಒಂದು ಅರ್ಧ ಅಂದರೆ ಟೇಬಲ್ ಸ್ಪೂನಲ್ಲಿ ಹೇಳೋದಾಯಿತು ಅಂತಂದರೆ ತ್ರೀ ಟೇಬಲ್ ಸ್ಪೂನಷ್ಟು ಸಾಕು. ಒಬ್ಬರಿಗೆ ಮಾಡ್ಕೊಳ್ಳೋದಾದರೆ ತ್ರೀ ಟೇಬಲ್ ಸ್ಪೂನಷ್ಟು ಸಾಕಾಗುತ್ತೆ, ಅಂದರೆ ಅರ್ಧ ಬೌಲಷ್ಟು ಸಾಕಾಗುತ್ತೆ. ಸೊ ಇದು ಒಬ್ಬರಿಗೆ. ನೀವು ಇನ್ನು ಇಬ್ರಿಗೆ ಮಾಡ್ಕೊಳ್ತೀನಿ ಅಂತಂದರೆ ಕ್ವಾಂಟಿಟಿಯನ್ನು ಡಬಲ್ ಮಾಡಿಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ನೈಟು ನೀವು ಆದಷ್ಟು ಸಿಕ್ಸ್ ಟು ಸಿಕ್ಸ್ ತರ್ಟಿ ಒಳಗಡೆ ಡಿನ್ನರ್ನ ಮುಗಿಸ್ಕೊಂಡ್ರೆ, ಬೆಳಗ್ಗೆ ಹತ್ತು ಗಂಟೆಗೆ ತಿಂಡಿ ತಿಂದು ರಾತ್ರಿ ಟೈಮು ಆರು ಗಂಟೆ ಇಲ್ಲ ಆರೂವರೆ ಏಳು ಗಂಟೆ ಒಳಗಡೆ ಊಟನ ಮುಗಿಸ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಅದು ಇಂಟರ್ಮಿಟೆಂಟ್ ಫಾಸ್ಟಿಂಗಿಗೆ ಆಗೋಗುತ್ತೆ ಅಷ್ಟೇ. ಸೊ ಈಗ ನೋಡಿ ಗೋಧಿ ನುಚ್ಚಿಂದ ಹಾಕಿದ್ನಲ್ವ, ಅದನ್ನೆಲ್ಲದನ್ನು ಮಿಕ್ಸ್ ಮಾಡಿಬಿಟ್ಟು ಇವಾಗ ಒಂದು ಲೋ ಫ್ಲೇಮಲ್ಲಿ ಟೆನ್ ಮಿನಿಟ್ಸು ಬೇಯಿಸ್ಕೊಳ್ಬೇಕು ಅದನ್ನು. ಅದು ಬೇಯೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಗೋಧಿ ನುಚ್ಚು, ಹಾಗಾಗಿ ಒಂದು ಟೆನ್ ಮಿನಿಟ್ಸು ಲೋ ಫ್ಲೇಮಲ್ಲಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೊಂಡ್ರೆ ಆಯಿತು. ಸೊ ಇನ್ನೊಂದು ಸ್ವಲ್ಪ ಬೇಯಬೇಕಾಗಿತ್ತು, ಹಾಗಾಗಿ ಮತ್ತೆ ನಾನು ಲಿಡ್ನ ಕ್ಲೋಸ್ ಮಾಡಿದೆ. ಸೊ ಆಫ್ಟರ್ ಫೈವ್ ಮಿನಿಟ್ಸ್ ಹೇಗಾಗಿದೆ ಅಂತ ತುಂಬ ಚೆನ್ನಾಗಿ ಬೆಂದಿದೆ. ಸೊ ಇನ್ನೂ ನೀಟಾಗಿ ಬೇಯಿಸ್ಕೊಳ್ಬೋದು ನೀವು. ಸಾಕು, ನನಗೆ ಸಾಕು ಅಂತ ಹೇಳಿಬಿಟ್ಟು ನಾನು ಸುಮ್ಮನಾದೆ. ಈಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪಿದೆ ಅಲ್ವಾ, ಅದು ಅದನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೈಟ್ ಡಿನ್ನರು ಅಂತೂ ಸಖತ್ತಾಗಿತ್ತು, daliya kichidi. ನೀವು ಒಂದ್ಸಲ ಇದನ್ನು ಇನ್ಕ್ಲೂಡ್ ಮಾಡಿ ನೋಡಿ. ಸೊ ಹೈ ಪ್ರೋಟೀನ್ ಇರೋ ಅಂಥದ್ದು ಫುಡ್ನ ತಗೊಂಡು ನಾವು ಡಯಟ್ನ ಪ್ಲ್ಯಾನ್ ಮಾಡ್ತಾ ಇರೋದು. ಸೊ ಇದಾಗಿದ್ದು ನನ್ನ ಇವತ್ತಿನ ವಿಡಿಯೋ ಸೆವೆನ್ ಡೇಸ್ ಚಾಲೆಂಜಲ್ಲಿ ಫಸ್ಟ್ ಡೇ ಕಂಪ್ಲೀಟ್ ಆಯಿತು. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you, thanks for watching.